ಎಲ್ರಿಗೂ ನಮಸ್ಕಾರ. ನಾನು ರಾಮನ ಜನನದ ಬಗ್ಗೆ, ರಾಮನ ಬಾಲ್ಯದ ಬಗ್ಗೆ ಎಲ್ಲ ಹೇಳ್ತಾ ಇದ್ದೆ. ರಾಮನ ಗುಣ, ಅವನ ವರ್ಣನೆಯ ಅವಕಾಶ ಬಂದಾಗ ವಾಲ್ಮೀಕಿಗಳಲ್ಲಿ ಒಂದು ಆವೇಶ ಮೂಡುತ್ತಂತೆ. ಲೇಖನಿಗೆ ಅಪೂರ್ವವಾದ ಒಂದು ಸ್ಥಿತಿ, ಒಂದು ಸ್ಫೂರ್ತಿ ತುಂಬುತ್ತೆ. ಒಂದು ಸಂದರ್ಭದಲ್ಲಿ ರಾಮನ ಗುಣಕಥನ 30 ಶ್ಲೋಕಗಳಷ್ಟು ವಿಸ್ತಾರವಾಗಿ ಬರೆದುಬಿಟ್ಟಿದ್ದಾರೆ ವಾಲ್ಮೀಕಿಗಳು. ರಾಜ್ಕುಮಾರನಾಗಿ ಅವನ ಮೈಕಟ್ಟು ದೃಢವಾಗಿ ಸುಂದರವಾಗಿತ್ತು. ಸಮವಿಭಕ್ತಾಂಗ, ಸ್ನಿಗ್ಧವರ್ಣ, ಪ್ರತಾಪಶಾಲಿ, ಪೀನವಕ್ಷ, ವಿಶಾಲಾಕ್ಷ, ರೂಪದಲ್ಲಿ ಮನ್ಮಥ ಸದೃಶನಾಗಿದ್ದ ರಾಮ, ಸೌಂದರ್ಯದಲ್ಲಿ ನೋಡೋರಂತಹ ಕಣ್ಣುಗಳು, ಮನಸ್ಸು ಅವನಲ್ಲೇ ನಾಟಿ ಬಿಡ್ತಕ್ಕಂತಹ ಸೌಂದರ್ಯ, ಅಷ್ಟು ಚೆನ್ನಾಗಿದ್ದ ರಾಮ. ಅವನ ಬಗ್ಗೆ ಪುಟಗಟ್ಟಲೆ ಬರೆದಿದ್ದಾರೆ ವಾಲ್ಮೀಕಿಗಳು. ಪುಂಸಾಂ ದೃಷ್ಟಿ ಚಿತ್ತಾಪಹಾರಿಣಂ, ಈ ರೀತಿಯಾದ ಒಂದು ಬಹು ಮುದ್ದಾದ ಮಾತುಗಳನ್ನು ವಾಲ್ಮೀಕಿಗಳು ಬಳಸ್ತಾರೆ ರಾಮಾಯಣದಲ್ಲಿ. ಈ ಒಂದು ರಾಮನ ಸೌಂದರ್ಯವನ್ನು ವರ್ಣಿಸ್ತಕ್ಕಂತಹ, ಅದು ಸೀತಾ ಸ್ವಯಂವರದ ಸಂದರ್ಭದಲ್ಲಿ ಸೀತೆಯನ್ನು ನೋಡುವಂಥ ಮುಂಚೆ ರಾಮನ ಸೌಂದರ್ಯವನ್ನು ನೋಡಿ ಅವನ ಸೌಂದರ್ಯವನ್ನು ಸೀತೆಗೆ ಸಖಿಯರು ಹೇಳ್ತಕ್ಕಂತಹ ಅಂದರೆ ಈ ರಾಮನ ಒಂದು ಸೌಂದರ್ಯವನ್ನು ಈ ಹಾಡಿನ ಮೂಲಕ ಹೇಳಿದ್ದಾರೆ. ವಾಲ್ಮೀಕಿಗಳು ಯಾವ ರೀತಿ ಬಳಸಿದ್ದಾರೆ, ವರ್ಣಿಸಿದ್ದಾರೆ, ಅದನ್ನು ಈ ಹಾಡಿನ ಮೂಲಕ ನಾವು ಕೇಳೋಣ. ರಾಮ ಜಗದಭಿರಾಮ ದುರಿತ ವಿರಾಮ ಸದ್ಗುಣಧಾಮ ತಾರಕ ನಾಮ ಮೇಘಶ್ಯಾಮ ಶ್ರೀ ರಘು ರಾಮ ರಾಮ ರಾಮನೆಂಥ ಚೆಲುವ ನಮ್ಮಯ್ಯ ಸೀತಾ ರಾಮನೆಂಥ ಚೆಲುವ ನಮ್ಮಯ್ಯ. ರಾಮ ಜಗದಭಿರಾಮ ದುರಿತ ವಿರಾಮ ಸದ್ಗುಣಧಾಮ ತಾರಕ ನಾಮ ಮೇಘಶ್ಯಾಮ ಶ್ರೀ ರಘುರಾಮ ರಾಮ ರಾಮನೆಂಥ ಚೆಲುವ ನಮ್ಮಯ್ಯ ಸೀತಾ ರಾಮನೆಂಥ ಚೆಲುವ ನಮ್ಮಯ್ಯ.
ನೀಲಮಣಿಗಳ ಸಾಲ ಕುಂತಲ ಜಾಲ ನೋಡಲು ಬಾಲಚಂದ್ರನ ಪೋಲು ತಿರುವುದು ಪಾಲ ಭಾಗ ವಿಶಾಲ ಕಮಲಾಕ್ಷಿ. ಭ್ರೂಲತೆ ಇಂದ್ರ ಕಾರ್ಮುಖವು ಸೋಗೆ ಕಂಗಳ ಢಾಳಗಳು ಪುಂಡರೀಕವು ಕೂರ್ಮ ಸಮಾಲ ಪೋಲ ಚಂಪಕ ನಾಸಿಕವು ಲಲಿತಾ ಮುಕ್ತ ಫಲಗಳ ಸೋಲಿಸುವುದು ರತನಂಗಳ ಚಂದವು ಲಾಲಿಪಕೆಂದುಟಿ ನವಕುರುವಿಂದವು ಮೇಲಹ ನುಡಿಗಳು ವರಮಕರಂದವು ಬಾಲಕನ ಸುನಗೆ ಬಹುತರ ಮಂದವು ರಾಮನೆಂಥ ಚೆಲುವ ನಮ್ಮಯ್ಯ ಸೀತಾ ರಾಮನೆಂಥ ಚೆಲುವ ನಮ್ಮಯ್ಯ. ಮೀರಿ ಬರದೆಡೆ ಬಾರದಿರುತಿಹ ಕೋರೆ ಮೀಸೆಯು ಜಾರು ಚುಟುಕವು ದಾರವಹ ಶ್ರೀತಾರ ಕರ್ಣಗಳೇ ರಮಾರಮಣೀ. ವಾರಿಚಾರಿಯ ವದನವು ವಕ್ತ್ರವನು ವಿಚಾರಿಸೆ ಕರ್ಪೂರ ಸದನವು ಶಂಖದಂದದಿ ತೋರುವ ಕಂಠವು ತುಳಸಿ ಹಾರದಿಂದ ಶೋಭಿತವು. ಭೂರಿಸು ಬಾಹುಗಳು ಕಂಕರಿ ಕರಂಗಳು ನೀರಜಗಳ ನಿಂದಿಸುವ ಕರಂಗಳು ವಾರಿಜ ಮುಖರೇಖಾಜಾಲಂಗಳು ಶ್ರೀರಂಜಿತ ಕರತಲ ವಾಸಂಗಳು ರಾಮನೆಂಥ ಚೆಲುವ ನಮ್ಮಯ್ಯ ಸೀತಾ ರಾಮನೆಂಥ ಚೆಲುವ ನಮ್ಮಯ್ಯ. ಪೀನವಕ್ಷವು ಮಾನಿತದ್ರಿಮಳೀಲಿ ಬಿಡದುದ ಕಾಮಯುತ ನಾಭಿನಲೀನ ಸೂಕ್ಷ್ಮಾಣು ಸರಗಟಿ ಆ ನೃಪಗಮ್ಮ. ಸೀನುತ ರಂಭಾಸ್ತಂಭಗಳು ತೊಡೆಗಳು ಸಮಾನ ಜಾನುಜಂಗಗಳು ಭದ್ರರೇಖೆಗಳು ಮಾನಸ ಸಂಭವನುಪಮಾನಗಳು ಎಲ್ಲವ ವರ್ಣಿಪೊಡೆ. ದೀನ ಜನಾಭನ ಸುಗುಣ ತರಂಗನು ಮೌನೀಂದ್ರಾಕೃತಿಯುಳ್ಳ ಶುಭಾಂಗನು ಏನೆಂಬೆನು ಬಹು ಕರುಣಾಪಾಂಗನು ಮಾನಿನಿ ಶ್ರೀಮತ್ ಖಾದ್ರಿ ನೃಸಿಂಹನು ರಾಮನೆಂಥ ಚೆಲುವ ನಮ್ಮಯ್ಯ ಸೀತಾ ರಾಮನೆಂಥ ಚೆಲುವ ನಮ್ಮಯ್ಯ. ರಾಮ ಜಗದಭಿರಾಮ ದುರಿತ ವಿರಾಮ ಸದ್ಗುಣಧಾಮ ತಾರಕ ನಾಮ ಮೇಘಶ್ಯಾಮ ಶ್ರೀ ರಘುರಾಮ ರಾಮ ರಾಮನೆಂಥ ಚೆಲುವ ನಮ್ಮಯ್ಯ ಸೀತಾ ರಾಮನೆಂಥ ಚೆಲುವ ನಮ್ಮಯ್ಯ.
ಹೀಗೆ ಶ್ರೀ ರಾಮಚಂದ್ರನ ಸೌಂದರ್ಯವನ್ನು ಅದ್ಭುತವಾಗಿ ವರ್ಣಿಸಿದ್ದಾರೆ. ಶ್ರೀರಾಮ ಧರ್ಮಾತ್ಮ, ಧರ್ಮಜ್ಞ, ಸತ್ಯಸಂಧ, ದೊರೆಯ ಮಗನಾದರೂ ಕಿಂಚಿತ್ತಾದರೂ ಅಹಂಕಾರ ಇರಲಿಲ್ಲ ಅವನಿಗೆ. ಮಾತನಾಡ್ಲಿಕ್ಕೆ ಮುಂಚೆನೆ ನಕ್ಕೊಂಡೇ ಮಾತಾಡ್ತಿದ್ದ, ಸ್ಮಿತಪೂರ್ವ ಭಾಷೆಯಾಗಿದ್ದ, ಮಧುರ ಭಾಷೆಯಾಗಿದ್ದ. ಅಂದರೆ ತಾನೇ ಜನರನ್ನ ಮೊದಲು ಮಾತಾಡಿಸ್ಬಿಡ್ತಿದ್ದ. ಈಗ ನಾವೇನು ಮಾಡಿಬಿಡ್ತೀವಿ, ಅವ್ರು ನೋಡ್ತೀವಿ, ಅವ್ರು ಮಾತಾಡಿಸಿದ್ರೆ ನಾವು ಮಾತಾಡೋಣ ಅಂತ ಅಂದ್ಕೊಳ್ತೀವಿ, ಅವ್ರು ಮಾತಾಡಿಸ್ಲಿಲ್ಲ ಅಂದ್ರೆ ಮುಂದಕ್ಕೆ ಹೋಗ್ತಾ ಇರ್ತೀವಿ. ನಮ್ದು ಆ ಥರ ಸ್ವಭಾವ ಇರುತ್ತೆ. ಆದರೆ ಅವನು ಹಂಗಲ್ಲ, ದೊರೆಯ ಮಗನಾದರೂ ಕೂಡ ಒಂದು ಕಿಂಚಿತ್ತೂ ಅಹಂಕಾರ ಇಲ್ಲದೆ ಎಲ್ಲರನ್ನ, ಜನಗಳೆಲ್ಲರನ್ನೂ ಕೂಡ ಮೊದಲೇ ನೋಡಿ ನಗಿಸಿ ನಂತರ ಮಾತಾಡಿಸ್ತಾ ಇದ್ದ. ಅವನ್ನ ಒಂದು ಸುಂದರ ಮುಗುಳ್ನಗೆ ಎಷ್ಟು ಚೆನ್ನಾಗಿತ್ತು ಅನ್ನೋದಕ್ಕೆ ರಾಮ ಮಂದಸ್ಮಿತ. ಯಾರಾದರೂ ಒಬ್ಬರು ಸಣ್ಣ ಉಪಕಾರ ಮಾಡು ಸಾಕು ಅನ್ನೋದನ್ನು ಸದಾ ಸ್ಮರಿಸ್ಕೋತಾ ಇದ್ದ. ಅಷ್ಟು ವೀರ್ಯವಂತನಾದರೂ ಕೂಡ ತನಗೆ ನಾನು ವೀರ ಅಂತಕ್ಕಂಥ ಅಹಂಕಾರ ಅವನಿಗಿರಲಿಲ್ಲ. ರಾಮೋ ದ್ವಿರ್ನಾಭಿಭಾಷತೆ ಅಂದರೆ ಸುಳ್ಳಾಡಿನೇ ಇಲ್ಲ ಅವನು, ಒಂದಿಸಲೂ ಸುಳ್ಳಾಡಲಿಲ್ಲ ಅವನು. ಅವನಿಗೆ ಪ್ರಜೆಗಳು ಅಂದರೆ ಭಾಳ ಇಷ್ಟ, ಪ್ರಾಣ ಅವನಿಗೆ. ಪ್ರಜೆಗಳಿಗೂ ಅವನನ್ನು ಕಂಡ್ರೆ ತುಂಬ ಇಷ್ಟ. ಅದಕ್ಕೆ ಅಲ್ವಾ ಅವನು ಆದರ್ಶ ರಾಜ ಆಗಿದ್ದವನು. ಶ್ರೀರಾಮ ಹೀಗಿದ್ದ. ಸರಿ, ಮುಂದಿನ ವಿದ್ಯಾ ವಿಕಾಸಕ್ಕಾಗಿ ಅವನು ವಿಶ್ವಾಮಿತ್ರ ಮಹರ್ಷಿಗಳನ್ನು ವಾಲ್ಮೀಕಿಗಳು ಕರೆತರ್ತಾರೆ ನೋಡಿ. ಹೇಗೆ ಅಂದರೆ ಅದು ಒಂದು ನೈಪುಣ್ಯತೆ ಅಂತಲೇ ಹೇಳ್ಬೋದು ವಾಲ್ಮೀಕಿಗಳದು. ಹೇಗೆ ಅಂದರೆ ಮಹಾಪುರುಷನನ್ನು ಮಹಾ ಕಾರ್ಯಕ್ಕೆ ಸಿದ್ಧಪಡಿಸಬೇಕು ಅಂದರೆ ಮಹಾಪುರುಷನೇ ಬೇಕಾಗತ್ತಲ್ವಾ. ವಿಶ್ವಾಮಿತ್ರರು ಎಂಥವರು ಅಂತ ಎಲ್ರಿಗೂ ಗೊತ್ತು. ಅಸಾಧಾರಣರವರು, ಕ್ಷತ್ರಿಯರಾಗಿದ್ದು ರಾಜರ್ಷಿಗಳಾಗಿ ಬೆಳೆದು ಮಹರ್ಷಿಗಳಾಗಿ ಮುಂದೆ ಬ್ರಹ್ಮರ್ಷಿ ಪಟ್ಟವನ್ನು ಸಾಧಿಸಿಕೊಂಡು ಕೃತಾರ್ಥರಾಗಿರ್ತಕ್ಕಂಥವರು ವಿಶ್ವಾಮಿತ್ರರು. ಮನುಷ್ಯ ಸ್ವಭಾವದ ಆಳವನ್ನು, ಎತ್ತರವನ್ನು ಕಂಡವರು ಅವರು, ಮಹಾಪರಾಕ್ರಮಿಗಳು, ಶಸ್ತ್ರ ಶಾಸ್ತ್ರ ಪಾರಂಗತರು. ಇಂಥವರು ರಾಮನಿಗೆ ಮಾರ್ಗದರ್ಶಕರಾಗಿ ಬಂದಿದ್ದು ರಾಮನ ಸೌಭಾಗ್ಯ ಅಂತಲೇ ಹೇಳ್ಬೋದು. ಇನ್ನು 16 ವರ್ಷವೇ ಆಗಿಲ್ಲ ಮಕ್ಕಳಿಗೆ, ಅಷ್ಟರಲ್ಲಿ ತನ್ನ ವಯೋಧರ್ಮವನ್ನು ತಿಳಿದು ದಶರಥವನ್ನು ಅವ್ರಿಗೆಲ್ಲ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ. ಯೋಚನೆ ಮಾಡ್ತಾ ಇದ್ದಾನೆ. ಆಗ ಅಲ್ಲಿಗೆ ವಿಶ್ವಾಮಿತ್ರರು ಬರ್ತಾರೆ. ತುಂಬ ಚೆನ್ನಾಗಿ ಅವನ್ನ ಸ್ವಾಗತಿಸ್ಕೊಳ್ತಾರೆ. ಮಿತಿ ಮೀರಿದ ಭಕ್ತಿಯಿಂದ ಅವರೇನು ಕೇಳಿದ್ರು ಕೊಡ್ತೀನಿ ಅಂತ ದಶರಥ ಆಶ್ವಾಸನೆ ಕೊಟ್ಟುಬಿಡ್ತಾನೆ.
ಇದನ್ನ ಅವಕಾಶನ ಉಪಯೋಗಿಸ್ಕೊಂಡ್ಬಿಟ್ರು ವಿಶ್ವಾಮಿತ್ರರು. ಈ ಸಮಯವನ್ನು ಕಳೆದುಕೊಳ್ಳದೆ ಅವರು ಮಾಡಲು ಸಂಕಲ್ಪಿಸಿದ್ದ ಯಜ್ಞದ ರಕ್ಷಣೆಗೆ ರಾಮನನ್ನು ಕಳಿಸ್ಕೊಳ್ಳಿಕ್ಕೆ ಅವರು ಕೇಳ್ಕೊಳ್ತಾರೆ. ದಶರಥಂಗೆ ತತ್ತರಿಸಿ ಹೋಗ್ಬಿಡ್ತಾನೆ ಅವನು, ಆಗೋದೇ ಇಲ್ಲ, ಹೇಗಾಗುತ್ತೆ ಇಂಥ ಪುಟ್ಟ ಮಕ್ಕಳು ಈಗ ಎಷ್ಟು ಚಿಕ್ಕ ಚಿಕ್ಕವರು, ಅಂಥ ಮಕ್ಕಳನ್ನ ಕಾಡಿಗೆ ಕಳಿಸ್ಕೊಡೋದೆ ರಾಕ್ಷಸರ ಸಂಹಾರ ಮಾಡಲಿಕ್ಕೆ, ಬೇಕಾದ್ರೆ ನಾನೇ ಬರ್ತೀನಿ ಅಂತ ಹೇಳ್ತಾನೆ. ಇಲ್ಲ, ಒಪ್ಪಲ್ಲ ಅವ್ರು, ನೀ ಹೇಳಿದ್ಯಾ, ಮಾತು ಕೊಟ್ಟಿದ್ಯಾ, ಆಗಲ್ಲ ಅಂದರೆ ಹೇಳ್ಬಿಡು. ಯಾಕೆಂದರೆ ಇಕ್ಷ್ವಾಕು ವಂಶದಲ್ಲಿ ಸುಳ್ಗಿಳ್ಳಿಲ್ಲ, ಮಾತು ಕೊಟ್ಮೇಲೆ ಮುಗ್ದೋಯ್ತು ಅದು. ಪ್ರಾಣಜಾಯೇ ಪರ್ ವಚನನ ಜಾಯೇ ಅಂತ ಹೇಳ್ತಾರಲ್ಲ, ಆ ಥರ ಅವ್ರದ್ದು ವಚನ ಬದ್ಧರಾಗಿದ್ದಾರೆ. ಸರಿ, ಕಡೆಗೆ ವಸಿಷ್ಠರು ತಮಗಿದ್ದ ಪ್ರಭಾವದಿಂದ ಮಧ್ಯ ಪ್ರವೇಶ ಮಾಡಿ ವಿಶ್ವಾಮಿತ್ರರ ಕೋರಿಕೆಯನ್ನು ಈಡೇರಿಸಬೇಕು ಅಂತ ಹೇಳ್ತಾರೆ. ಆಗ ದಶರಥ ರಾಮ ಲಕ್ಷ್ಮಣರನ್ನ ಬರೋಂಗೆ ಬರಕ್ಕೆ ಹೇಳ್ತಾನೆ. ಅವ್ರು ಬಂದ ಮೇಲೆ ಅವರನ್ನು ವಿಶ್ವಾಮಿತ್ರನ ವಶಕ್ಕೆ ಒಪ್ಪಿಸ್ಬಿಡ್ತಾನೆ. ವಿಶ್ವಾಮಿತ್ರರು ಲಕ್ಷ್ಮಣ ರಾಮನ ಜೊತೆ ಬರಬೇಕು ಅಂತ ಕೇಳಿರಲಿಲ್ಲ. ಆದರೆ ಲಕ್ಷ್ಮಣನನ್ನು ಬಿಟ್ಟು ರಾಮನನ್ನು ಸ್ಮರಿಸೋದು ಸಾಧ್ಯವಿಲ್ಲ. ಅವನು ಬಿಟ್ಟೇ ಇರಲ್ವಲ್ಲ, ಒಬ್ಬರು ಇನ್ನೊಬ್ಬರು ಹೊರಗಿನ ಆತ್ಮದಂತೆ ಇದ್ರು ಅವರಿಬ್ಬರು ರಾಮ ಲಕ್ಷ್ಮಣರು. ರಾಮಮಾಜಹಾವ ಸಲಕ್ಷ್ಮಣಂ, ಇದಕ್ಕೆಲ್ಲ ಅವನ ಸೌಭ್ರಾತೃತ್ವದ ವ್ಯಾಪ್ತಿಯಾಗಿರ್ತಕ್ಕಂತಹ ಅರ್ಥ ಧ್ವನಿತವಾಗಿದೆ. ಅಂದರೆ ಅವರಿಬ್ಬರು ಒಬ್ಬರನ್ನೊಬ್ಬರು ಬಿಟ್ಟಿರ್ತಿರ್ಲಿಲ್ಲ. ರಾಮನ್ ಕರೆದ್ರು ಲಕ್ಷ್ಮಣ ಜೊತೆಗೆ ಬಂದ. ಸರಿ, ವಿಶ್ವಾಮಿತ್ರರು ಹೊರಡ್ತಾರೆ. ಅವ್ರುಗಳನ್ನ ಕರ್ಕೊಂಡು ಅವರ ಹಿಂದೆ ಮುಂಗುರುಳಿನಿಂದ ಶೋಭಿಸ್ತಾ ಇರ್ತಕ್ಕಂಥ ರಾಮ, ಅವನ ಹಿಂದೆ ಧನುರ್ಧಾರಿಯಾದ ಲಕ್ಷ್ಮಣ, ಅವರಿಬ್ಬರು ಹೆಗಲುಗಳಿಗೆ ಬತ್ತಳಿಕೆ ಹಾಕೊಂಡಿರ್ತಾರೆ. ಸರಯೂ ನದಿಯ ದಕ್ಷಿಣ ತಟಕ್ಕೆ ಎಲ್ಲರೂ ಬರ್ತಾರೆ. ವಿಶ್ವಾಮಿತ್ರ ರಾಮನನ್ನು ಆಚಮನ ಮಾಡಲು ಹೇಳ್ತಾನೆ. ಅವನು ಸಿದ್ಧನಾದ ಮೇಲೆ ಬಲ ಮತ್ತು ಅತಿಬಲ ಅಂತಕ್ಕಂಥ ಮಂತ್ರವಿದ್ಯೆಗಳನ್ನು ಉಪದೇಶಿಸ್ತಾರೆ. ಇವು ಕ್ಷತ್ರಿಯ ಕುಮಾರರಿಗೆ ಬಹಳ ಅಮೂಲ್ಯವಾದ ವಿದ್ಯೆಗಳು. ಈ ಮಂತ್ರ ಬ್ರಹ್ಮ ನಿರ್ಮಿತವಾಗಿರ್ತಕ್ಕಂಥದ್ದು. ಇದರಿಂದ ಏನಾಗುತ್ತೆ ಅಂದರೆ, ಯುದ್ಧ ಮಾಡಿದಾಗ ಅವ್ರಿಗೆ ಯಾವುದೇ ರೀತಿಯ ಶ್ರಮ ಆಗೋದಿಲ್ಲ, ಜ್ವರ ಬರೋದಿಲ್ಲ, ನಿದ್ರೆ ಬರೋದಿಲ್ಲ, ಹಸಿವಾಗೋದಿಲ್ಲ, ಬಾಯಾರಿಕೆ ಆಗೋದಿಲ್ಲ. ಇವರೆಲ್ಲವನ್ನು ಜಯಿಸಿ ಸಮರ್ಥರಾಗ್ತಾರೆ ಈ ಒಂದು ವಿದ್ಯೆಯಿಂದ. ಈ ಮಂತ್ರೋಪದೇಶದಿಂದ ರಾಮನಲ್ಲಿ ವಿಶೇಷವಾಗಿರ್ತಕ್ಕಂತಹ ತೇಜಸ್ಸು ಸಂಚಾರವಾಗುತ್ತೆ. ಆನಂತರ ಮಹರ್ಷಿಗಳು ರಾಜ್ಕುಮಾರರಿಗೆ ಗುರು ಶುಶ್ರೂಷೆಯ ಕ್ರಮವನ್ನು ಬೋಧಿಸ್ತಾರೆ. ರಾತ್ರಿ ಗುರುಗಳ ಜೊತೆ ಸರಯೂ ನದಿಯ ತೀರದಲ್ಲಿ ಮಲಗ್ತಾರೆ. ಅದು ಹೇಗೆ? ಎಲೆ ಸೊಪ್ಪುಗಳ ಹಾಸಿಗೆಯಲ್ಲಿ.
ಎಲ್ಲಿ ಮಲಗ್ತಿದ್ದ ರಾಮ ಲಕ್ಷ್ಮಣರೆಲ್ಲರೂ ಅಂದರೆ ಹಂಸತೂಲಿಕಾ ತಲ್ಪದಲ್ಲಿ ಮಲಗ್ತಾ ಇರ್ತಕ್ಕಂತಹ ಸುಕೋಮಲವಾಗಿರ್ತಕ್ಕಂತಹ ರಾಜಕುಮಾರರು ಇವತ್ತು ಎಲೆ ಸೊಪ್ಪುಗಳ ಹಾಸಿಗೆಯಲ್ಲಿ ನೆಲದ ಮೇಲೆ ಮಲಗಿದ್ದಾರೆ. ಉಷಕ್ಕಾಲದಲ್ಲಿ ಆಹ್ರಿಕಾದಿಗಳನ್ನು ಮುಗಿಸ್ಕೊಂಡು ಮಹರ್ಷಿಗಳಿಗೆ ಅಭಿವಾದನ ಮಾಡ್ತಾನೆ. ಆ ನಂತರ ಗಂಗಾ ನದಿಯನ್ನು ತಲುಪ್ತಾರೆ. ರಾಜ್ಕುಮಾರರಿಗೆಲ್ಲ ಅವರಿಬ್ಬರಿಗೂ ಅಲ್ಲಿನ ಪುಣ್ಯಾಶ್ರಮಗಳ ದರ್ಶನ ಸಿಗುತ್ತೆ, ಸಂತೋಷ ಆಗುತ್ತೆ, ಕುತೂಹಲವೂ ಆಗುತ್ತೆ. ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಅಲ್ಲಿನ ಬಗ್ಗೆ ಕೇಳ್ತಾರೆ. ವಿಶ್ವಾಮಿತ್ರರಿಗೆ ಸಂತೋಷ ಆಗಿ ಅವರು ಬಹಳಷ್ಟು ವಿಷಯಗಳನ್ನು ಹೇಳ್ತಾರೆ. ಮನ್ಮಥ ದಹನ, ಅಂಗರಾಜ್ಯದ ಮಹಿಮೆ ಮತ್ತು ಎಲ್ಲವನ್ನ ವಿಷಯಗಳನ್ನು ತಿಳಿಸ್ಕೊಡ್ತಾರೆ. ಗಂಗೆ ಕಥೆಯೂ ಹೇಳ್ತಾರೆ, ಗಂಗೆಯ ಒಂದು ಅವತರಣ ಹೇಗಾಯಿತು ಎಲ್ಲವನ್ನ ಹೇಳ್ತಾರೆ. ಅಲ್ಲಿನ ಋಷಿಗಳ ಸತ್ಕಾರಗಳನ್ನು ಸ್ವೀಕಾರ ಮಾಡಿ ರಾತ್ರಿಯೆಲ್ಲ ಮನೋಹರವಾದ ಕಥೆಗಳನ್ನು ಕೇಳಿ ತಿಳ್ಕೊಳ್ತಾರೆ. ಮತ್ತು ಬೆಳಿಗ್ಗೆ ಗಂಗಾ ನದಿಯನ್ನು ದಾಟಕ್ಕೆ ದೋಣಿ ಹತ್ತಿದಾಗ ಆಗ ವಿಶ್ವಾಮಿತ್ರರು ಗಂಗೆ ಕಥೆಯನ್ನು ಹೇಳ್ತಾರೆ. ರಾಜ್ಕುಮಾರರು ಏನೇನು ಪ್ರಶ್ನೆ ಕೇಳ್ತಾರೋ ಎಲ್ಲದಕ್ಕೂ ಉತ್ತರ ಕೊಡ್ತಾರೆ. ಆನಂತರ ವಿಶ್ವಾಮಿತ್ರ ರಾಮಲಕ್ಷ್ಮಣರ ಜೊತೆ ಒಂದು ದಟ್ಟವಾಗಿರ್ತಕ್ಕಂಥ ಕಾಡಿಗೆ ಪ್ರವೇಶ ಮಾಡ್ತಾರೆ. ಅಲ್ಲಿ ಜನರೇ ಇಲ್ಲ. ಒಂದು ಕಾಲದಲ್ಲಿ ಸಮೃದ್ಧವಾಗಿ ಜೀವನ ಸಾಗಿಸಿದ ನಗರ ಇಂದು ಗೊಂಡಾರಣ್ಯ ಆಗಿ ಹೋಗ್ಬಿಟ್ಟಿದೆ. ಸುಬಾಹು ಮಾರೀಚರ ಬೆಂಬಲದಲ್ಲಿ ತಾಟಕಿಯ ಅಟ್ಟಹಾಸ ಮೆರೆದ ಜಾಗವನ್ನು ತೋರಿಸಿ ವಿಶ್ವಾಮಿತ್ರರು ಹೇಳ್ತಾರೆ, ಶ್ರೀರಾಮ, ಪ್ರಜೆಗಳನ್ನು ಹಿಂಸಿಸಿದ ಇವಳ ಕ್ರೌರ್ಯವನ್ನು ನೋಡು. ಎಲ್ಲರನ್ನೂ ಹಿಂಸಿಸಿ ಮಾಂಸವನ್ನು ತಂದೆಸೆದ ಪರ್ವತ ಸದೃಶವಾಗಿರ್ತಕ್ಕಂತಹ ಅಸ್ಥಿಗಳ ಬೆಟ್ಟವೇ ಇಲ್ಲಿದೆ ನೋಡು. ಇವಳ ಸಂಹಾರ ಇವತ್ತು ನಿನ್ನಿಂದ ಆಗಲೇಬೇಕಾಗಿದೆ. ಲೋಕ ಕಲ್ಯಾಣದ ಕಾರ್ಯ ಇಲ್ಲಿಂದ ಆರಂಭ ಆಗಲೇಬೇಕು ಅಂತ ಹೇಳಿದಾಗ ಅವನು ವಿಶ್ವಾಮಿತ್ರರು ತಾಟಕಿಯ ವಿವರಗಳನ್ನೆಲ್ಲ ಹೇಳ್ತಾರೆ. ಅವನ ಮನಸ್ಸಿನ ಶಂಕೆಯನ್ನು ತೊಡೆದು ಹಾಕ್ತಾರೆ. ಇವಳು ತನ್ನ ಪರಾಕ್ರಮವನ್ನು ಸಾಧು ಸಜ್ಜನರ ಹಿಂಸೆಗೆ ಉಪಯೋಗಿಸ್ತಿದ್ದಾಳೆ. ಹೆಂಗಸನ್ನು ಕೊಲ್ಲೋದು ಅದೂ ತನ್ನ ಬಿಲ್ಗಾರಿಕೆಯ ಪ್ರಥಮ ಬಹುಮಾನವಾಗಿ ಅಂತ ನೀನು ಯೋಚನೆ ಮಾಡಬೇಡ. ಯಾಕೆಂದರೆ ರಾಮಂಗೊಂದು ಮನಸ್ಸಲ್ಲಿರುತ್ತೆ, ನನ್ನ ಮೊದಲನೇ ಯುದ್ಧನೇ ಹೆಂಗಸರ ಜೊತೆ ಮಾಡಬೇಕಾ, ಹೆಂಗಸರ ಜೊತೆ ಯುದ್ಧ ಮಾಡಬಾರ್ದಲ್ಲ ಅಂತ ಯೋಚನೆ ಇರುತ್ತೆ. ಅದನ್ನು ಇವರು ವಿಶ್ವಾಮಿತ್ರರು ಹೇಳ್ತಾರೆ. ಕ್ಷತ್ರಿಯನಾಗಿರ್ತಕ್ಕಂಥವನು ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರ ಪಾಲನೆ ಮಾಡಬೇಕು, ಇದು ಧರ್ಮ. ಇವಳು ಈ ತಾಟಕಿ ಸ್ತ್ರೀ ಅಂತ ನೋಡಬೇಡ ನೀನು, ಅವಳು ಧರ್ಮಭ್ರಷ್ಟಳು, ಇವಳನ್ನು ನನ್ನ ಆಜ್ಞೆ ಅಂತ ಸಂಹರಿಸು ಅಂತ ಹೇಳ್ತಾರೆ. ಸಾಯಂಕಾಲ ಆದಮೇಲೆ ಇವಳ ಶಕ್ತಿ ಜಾಸ್ತಿ ಆಗುತ್ತೆ, ಅದರಿಂದ ಈಗಲೇ ಮಾಡಿಬಿಡ್ಬೇಕು ಅಂತ ಹೇಳಿದಾಗ ಶ್ರೀರಾಮನಿಗೊಂದು ಸ್ವಲ್ಪ ಹೊತ್ತು ಸ್ತ್ರೀಯನ್ನು ಕೊಲ್ಲಬೇಕಲ್ಲ, ಅದು ತನ್ನ ಪ್ರಪ್ರಥಮ ಸಮರದಲ್ಲಿ ಅಂತ ಯೋಚನೆ ಕಾಡ್ತಾನೇ ಇರುತ್ತೆ. ಆಗ ತಂದೆಯ ಆಜ್ಞೆ ಅವನಿಗೆ ಜ್ಞಾಪಕಕ್ಕೆ ಬರುತ್ತೆ.
ತಕ್ಷಣ ಹೇಳ್ತಾನೆ, ನಮ್ಮ ತಂದೆ ತಮ್ಮ ಮಾತನ್ನು ನಡೆಸ್ಕೊಡ್ಬೇಕು ಅಂತ ಆಜ್ಞೆ ಮಾಡಿದ್ದಾರೆ, ನನ್ನನ್ನು ಕಳಿಸಿದ್ದಾರೆ, ನೀವೇನು ಹೇಳ್ತೀರೋ ಅದನ್ನು ಮಾಡಬೇಕು ಅಂತ. ಹಾಗಾಗಿ ತಂದೆ ಮಾತನ್ನು ನಾನು ಗೌರವಿಸಿ ನಿಮ್ಮ ಆಜ್ಞೆಯಂತೆ ನಾನು ಹಿಂದೂ ಮುಂದೂ ನೋಡದೆ ನಾನು ತಾಟಕಿಯನ್ನು ಸಂಹರಿಸ್ತೇನೆ. ವಿಶ್ವಾಮಿತ್ರ ಮುನಿಶ್ರೇಷ್ಠರೇ, ಸಂದೇಹವೇ ಬೇಡ ಅಂತ ಹೇಳಿ ತನ್ನ ಶಬ್ದ ಭೇದಿತ್ವ ಶಕ್ತಿಯಿಂದ ಅವಳನ್ನು ಸಂಹಾರ ಮಾಡ್ತಾನೆ ಶ್ರೀರಾಮ. ತಂದೆಯ ಮಾತನ್ನು ನಡೆಸ್ಕೊಡೋದು ಅವನ ವ್ರತ ನೋಡಿ. ಅಷ್ಟೇ ಅಲ್ಲ, ಅವನ ಆದರ್ಶ ಶಿಷ್ಯನೂ ಅಲ್ವೇ ಅವನು ರಾಮ. ಸರಿ, ವಿಶ್ವಾಮಿತ್ರರಿಗೆ ರಾಮನಲ್ಲಿ ವಾತ್ಸಲ್ಯ ಜಾಸ್ತಿ ಆಗುತ್ತೆ. ಅವನ ಒಂದು ಶಿಷ್ಟಾಚಾರಗಳನ್ನು ನೋಡಿ ತುಂಬ ಸಂತೋಷವಾಗುತ್ತೆ. ಅಲ್ಲಿಗೆ ಬಂದ ದೇವತೆಗಳ ಅಣತಿಯಂತೆ ಮಹರ್ಷಿಗಳು ದಂಡಚಕ್ರ, ಧರ್ಮಚಕ್ರ, ಕಾಲಚಕ್ರ, ವಿಷ್ಣುಚಕ್ರ, ವಜ್ರಾಸ್ತ್ರ, ಬ್ರಹ್ಮಾಸ್ತ್ರಗಳನ್ನೆಲ್ಲವನ್ನೂ ಕೂಡ ಮಂತ್ರಪೂರ್ವಕವಾಗಿ ಅವನಿಗೆ ಉಪದೇಶ ಮಾಡ್ತಾರೆ. ಗದೆಗಳು, ಅಸ್ತ್ರಗಳು, ಶಸ್ತ್ರಗಳು, ಖಡ್ಗ, ಸೌರಾಸ್ತ್ರಗಳು ಎಲ್ಲವನ್ನ ಕೊಟ್ಟು ಅವುಗಳ ಪ್ರಯೋಗವನ್ನು ಹೇಗೆ ಮಾಡೋದು, ನಿಗ್ರಹವನ್ನು ಹೇಗೆ ಮಾಡೋದು, ಉಪಸಂಹಾರವನ್ನು ಹೇಗೆ ಮಾಡೋದು ಅಂತ ಕೂಡ ರಾಮನಿಗೆ ಹೇಳ್ಕೊಡ್ತಾರೆ. ಎಲ್ಲ ಮಂತ್ರಾಸ್ತ್ರಗಳೆಲ್ಲ ದಿವ್ಯ ರೂಪದಿಂದ ಪ್ರತ್ಯಕ್ಷವಾಗಿ ರಾಮನಿಗೆ ಅವೆಲ್ಲ ವಶವಾಗ್ಬಿಡತ್ತೆ. ದೇವತೆಗಳಿಗೂ ಅಜೇಯವೆನಿಸಿರ್ತಕ್ಕಂಥ ಶಕ್ತಿ ರಾಮನಿಗೆ ಸಿಗುತ್ತೆ. ಸೀದಾ ಅಲ್ಲಿಂದ ಸಿದ್ಧಾಶ್ರಮಕ್ಕೆ ಹೋಗ್ತಾರೆ. ಅಲ್ಲಿ ಶ್ರೀರಾಮ ಲಕ್ಷ್ಮಣರಿಗೆ ಅತಿಥಿ ಸತ್ಕಾರವಾಗುತ್ತೆ. ಆಗ ರಾಮ ಹೇಳ್ತಾನೆ, ಎಲ್ಲಿ ತನಕ ದುಷ್ಟ ನಿಗ್ರಹ ಕಾರ್ಯ ಸಾಧಿಸೋದಿಲ್ವೋ ಅಲ್ಲಿ ತನಕ ನನಗೆ ಆರಾಮವಿಲ್ಲ ಅಂತ ಹೇಳಿ ಒಂದು ಕ್ಷಣವನ್ನು ವ್ಯರ್ಥ ಮಾಡದೆ ನಿತ್ಯ ಕಾರ್ಯನಿರತರಾಗಬೇಕೆನ್ನುವುದಕ್ಕೆ ಶ್ರೀರಾಮಚಂದ್ರನೇ ಸಾಕ್ಷಿ. ನಂಗೆ ಇಲ್ಲಿ ಬರೀ ಎಲ್ಲ ನನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಬೇಡ, ನಾನು ಬಂದಿರೋದೇ ಇಲ್ಲಿ ಸುಬಾಹು ಮಾರೀಚ ರಾಕ್ಷಸರನ್ನೆಲ್ಲ ಸಂಹಾರ ಮಾಡೋದು, ಅಷ್ಟು ಮೊದಲು ಮಾಡಬೇಕು. ನಾನು ಇಲ್ಲಿ ಕೂತ್ಕೊಂಡು ನಾನು ನಿಮ್ಮ ಅತಿಥಿ ಸತ್ಕಾರವನ್ನು ಸ್ವೀಕರಿಸ್ಲಿಕ್ಕೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕೆ ನಂಗೆ ಇಷ್ಟ ಇಲ್ಲ ಅಂತ ರಾಮ ಹೇಳಿಬಿಡ್ತಾರೆ. ನೋಡಿ, ಅವನೆಷ್ಟು ಸಮಯಕ್ಕೆ ಬೆಲೆ ಕೊಡ್ತಾ ಇದ್ದ, ಮಾತಿಗೆ ಬೆಲೆ ಕೊಡ್ತಾ ಇದ್ದ ಅಂತ ಗೊತ್ತಾಗುತ್ತೆ. ಈ ಶ್ರೀರಾಮಲಕ್ಷ್ಮಣರ ಉತ್ಸಾಹವನ್ನು ಕಂಡ ವಿಶ್ವಾಮಿತ್ರರು ತಕ್ಷಣ ಯಜ್ಞದೀಕ್ಷೆಯನ್ನು ಕೈಗೊಂಡು ಬಿಡ್ತಾರೆ. 6 ದಿವಸಗಳ ಕಾಲ ಅಹೋರಾತ್ರಿ ನಡೆದ ಯಜ್ಞದಲ್ಲಿ ಪೂರ್ಣ ಜಾಗೃತರಾಗಿ ರಾಮ ಲಕ್ಷ್ಮಣರು ವಿಶ್ವಾಮಿತ್ರರ ತಪೋವನವನ್ನು ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಆಕಾಶದಲ್ಲಿ ಮಾರೀಚ ಸುಬಾಹುಗಳು ಅವರ ಜೊತೆಗೆ ಎಲ್ಲ ಸುಮಾರು ಜನ ರಾಕ್ಷಸರನ್ನು ಕರ್ಕೊಂಡು ಬರ್ತಾರೆ. ಹಿಂಗೆ ಮಾಡ್ತಾರೆ ಅಂತಂದರೆ ರಕ್ತದ ಮಳೆಗಳನ್ನು ಸುರಿಸ್ತಾರೆ, ಎಲ್ಲ ಕಡೆನೂ ವಿಕಾರವಾಗಿ ಕಿರ್ಚ್ತಾರೆ.
ಮಾಂಸವನ್ನೆಲ್ಲ ತೆಗೆದು ತೆಗೆದು ಯಜ್ಞಕುಂಡಕ್ಕೆ ಎಸಿತಾ ಇರ್ತಾರೆ. ಈ ರಾಕ್ಷಸರ ಅಟ್ಟಹಾಸವನ್ನು ಮೆಟ್ಟಿ ಹಾಕಲು ಕಟಿಕಟ್ಟಿ ನಿಂತ ಶ್ರೀರಾಮ ಮಾರೀಚನ ಮೇಲೆ ದೃಷ್ಟಿ ಬೀರ್ತಾನೆ. ಮಾರೀಚನನ್ನು ಸಮುದ್ರಕ್ಕೆ ತೂರಿ ಬೀಳುವಂತೆ ಮಾಡಿಬಿಡ್ತಾರೆ. ಎಲ್ಲೋ ಇರೋದು ಎಲ್ಲಿಂದ ಎಲ್ಲಿಗೆ ಎಷ್ಟು ದೂರದ ಸಮುದ್ರಕ್ಕೆ ಅವನನ್ನು ಬಿಸಾಕಿಬಿಡ್ತಾನೆ ತನ್ನ ಒಂದು ಬಾಣಪ್ರಯೋಗದಿಂದ. ಸುಬಾಹುವನ್ನು ಕೊಂದುಬಿಡ್ತಾನೆ. ಉಳಿದ ರಾಕ್ಷಸರನ್ನು ಕ್ಷಣ ಮಾತ್ರದಲ್ಲಿ ಸಂಹಾರ ಮಾಡಿಬಿಡ್ತಾನೆ. ವಿಶ್ವಾಮಿತ್ರರ ಯಜ್ಞ ನಿರ್ವಿಘ್ನವಾಗಿ ಮುಗಿಯತ್ತೆ. ಎಲ್ರಿಗೂ ತುಂಬ ಸಂತೋಷ ಆಗುತ್ತೆ. ಹೀಗೆ ಸಿದ್ಧಾಶ್ರಮದಿಂದ ರಾಮಲಕ್ಷ್ಮಣರು ವಿಶ್ವಾಮಿತ್ರರೊಂದಿಗೆ ಜನಕ ಮಹಾರಾಜ ಮಾಡಲು ಸಂಕಲ್ಪಿಸಿದ್ದ ಯಜ್ಞಕ್ಕೆ ವಾಪಸ್ ಬರ್ತಾರೆ. ಅಲ್ಲಿಗೆ ಅಂದರೆ ಅಲ್ಲಿ ಏನಾಯಿತು ಅಂದರೆ, ಅಲ್ಲಿಂದ ಬರಬೇಕಾದ್ರೆ ವಾಪಸ್ ಬರಬೇಕಾದ್ರೆ ಜನಕ ಮಹಾರಾಜ ಒಂದು ಯಜ್ಞ ಮಾಡ್ತಾನೆ ಅನ್ನೋದನ್ನು ಕೇಳ್ಕೊಳ್ತಾರಲ್ಲ, ಅಲ್ಲಿಗೆ ಬರ್ತಾರೆ. ಬರಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಕುಶನಾಭನ ಉಪಾಖ್ಯಾನ, ವಿಶ್ವಾಮಿತ್ರ ವಂಶವರ್ಣನೆಗಳನ್ನೆಲ್ಲ ಕೇಳಿ ಎಲ್ರಿಗೂ ಸಂತೋಷ ಆಗುತ್ತೆ, ಖುಷಿಯಾಗುತ್ತೆ. ನಂತರ ಉಮಾಗಂಗಾ ವೃತ್ತಾಂತ, ಕುಮಾರೋತ್ಪತ್ತಿ ವೃತ್ತಾಂತ, ಸಗರನ ಚರಿತ್ರೆ, ಭಗೀರಥ ಗಂಗೆಯನ್ನು ಪಿತೃದೇವತೆಗಳ ಮೇಲೆ ಹರಿಸಿರ್ತಕ್ಕಂಥ ವೃತ್ತಾಂತವನ್ನೆಲ್ಲ ಕೇಳ್ಕೊಳ್ತಾರೆ. ಅಲ್ಲಿಂದ ಮುಂದೆ ಗೌತಮ ಮುನಿಯ ಆಶ್ರಮಕ್ಕೆ ಪ್ರಯಾಣವನ್ನು ಬೆಳೆಸ್ತಾರೆ. ಹೀಗೆ ಮಿಥಿಲೆಗೆ ಬರೋಕ್ಕೆ ಮುಂಚೆ ಈ ಥರ ಮಾಡ್ತಾರೆ. ಹೀಗೆ ತಪಸ್ವಿ ಗೌತಮರು ಹಿಂದೆ ಇಲ್ಲಿ ಅಹಲ್ಯಾ ಸಮೇತರಾಗಿ, ಗೌತಮರ ಹೆಂಡತಿ ಅಹಲ್ಯ, ಅವಳ ಜೊತೆ ಸುಮಾರು ವರ್ಷಗಳ ಕಾಲ ತಪಸ್ಸು ಮಾಡ್ತಿರ್ತಾರೆ. ಒಂದು ದಿವಸ ಗೌತಮರ ತಪಸ್ಸನ್ನು ನೋಡಿ ಏದಮಾನದ್ವಿಟ್ ಅಂತ ಭಗವಂತ ದೇವತಾ ಕಾರ್ಯಕ್ಕಾಗಿ ದೇವೇಂದ್ರನನ್ನು ಕಳಿಸ್ಕೊಡ್ತಾನೆ. ಗೌತಮರಿಲ್ಲದ ಸಮಯದಲ್ಲಿ ದೇವೇಂದ್ರ ವೇಷ ಮರೆಸ್ಕೊಂಡು ಗೌತಮರ ಥರನೇ ಬಂದು ಅಹಲ್ಯ ಜೊತೆ ಮಾಡ್ತಾನೆ. ಒಂದು ಅಹಲ್ಯ ಜೊತೆ ಸ್ವಲ್ಪ ಮಿಸ್ಬಿಹೇವ್ ಮಾಡ್ತಾನೆ. ಸರಿ, ಮುನಿವೇಷದಲ್ಲಿರ್ತಕ್ಕಂಥ ಇಂದ್ರನನ್ನು ಅವಳು ಅನುಮಾನ ಬರುತ್ತೆ, ಆದರೂ ಕೂಡ ಅಹಲ್ಯೆ ಇಂದ್ರನ ಜೊತೆ ಸಮಾಗಮ ಆಗ್ಬಿಡುತ್ತೆ. ಇದನ್ನು ಈ ಕಡೆ ದೇವೇಂದ್ರ ಆಶ್ರಮದಿಂದ ಹೊರಗಡೆ ಬರಬೇಕಾದ್ರೆ ಗೌತಮ ಮುನಿ ವಾಪಸ್ ಬರ್ತಾರೆ, ನೋಡ್ತಾರೆ ಇಂದ್ರ ಮಾಡಿರ್ತಕ್ಕಂಥ ಕೆಟ್ಟ ಕೆಲಸಕ್ಕೆ ಕೋಪಕೊಂಡು ಅವ್ರಿಗೆ ನೀನು ವಿಫಲನಾಗು ಅಂತ ಹೇಳಿ ಶಾಪ ಕೊಟ್ಬಿಡ್ತಾರೆ. ಅಹಲ್ಯೇನು ಶಾಪ ಕೊಟ್ಬಿಡ್ತಾರೆ. ವಾಯುವನ್ನೇ ಆಹಾರವನ್ನಾಗಿ ಮಾಡಿಕೊಂಡು ಭಸ್ಮಶಾಯಿಯಾಗಿ ಯಾರ ಕಣ್ಣಿಗೂ ಕಾಣದಂತೆ ಇದೇ ಆಶ್ರಮದಲ್ಲಿ 1000 ವರ್ಷ ಬದುಕು ಅಂತ ಹೇಳಿ ಶಪಿಸ್ಬಿಡ್ತಾರೆ. ಕಲ್ಲಾಗ್ಬಿಡ್ತಾಳೆ ಪಾಪ ಅವಳು. ವಿಶ್ವಾಮಿತ್ರರು ಶ್ರೀರಾಮ ಹೀಗೆ ಶಪ್ತಳಾದ ಅಹಲ್ಯೆ ಈ ಆಶ್ರಮದಲ್ಲಿದ್ದಾಳೆ, ನೀನು ಅವಳನ್ನು ಅನುಗ್ರಹಿಸು ಅಂತ ರಾಮನ್ಗೆ ಹೇಳ್ತಾರೆ. ಯಾಕೆಂದರೆ ರಾಮನ ಪಾದವನ್ನು ಸ್ಪರ್ಶ ಆದಾಗ ಆ ಶಿಲಾರೂಪದಲ್ಲಿರ್ತಕ್ಕಂಥ ಅಹಲ್ಯೆಗೆ ಶಾಪ ವಿಮೋಚನೆ ಅಂತ ಆಗುತ್ತೆ. ಹಾಗಾಗಿ ನೀವು ವಿಶ್ವಾಮಿತ್ರರು ಹೇಳ್ತಾರೆ, ಅವಳಿಗೆ ಶಾಪ ಇರತಕ್ಕಂತಹ ಅಹಲ್ಯೆ ಇದೇ ಕಲ್ಲು ಇಲ್ಲೇ ಇದ್ದಾಳೆ, ನಿನ್ನ ಪಾದಸ್ಪರ್ಶದಿಂದ ಅವಳಿಗೆ ದೋಷ ಪರಿಹಾರ ಆಗುತ್ತೆ, ಹಾಗಾಗಿ ನೀನು ಅವಳಿಗೆ ಶಾಪ ವಿಮೋಚನೆ ಮಾಡಬೇಕು ಅಂತ ಕೇಳ್ಕೊತಾನೆ. ಪಾದಸ್ಪರ್ಶವ ಮಾಡಿದ ಶ್ರೀರಾಮನು, ಪಾದಸ್ಪರ್ಶವ ಮಾಡಿದ ಕಲ್ಲಾದ ಅಹಲ್ಯೆಯ ಪಾಪವ ಕಳೆದು ಕಲ್ಲನು ಹೆಣ್ಣು ಮಾಡಿದನು. ಪಾದಸ್ಪರ್ಶವ ಮಾಡಿದ ಶ್ರೀರಾಮನು, ಪಾದಸ್ಪರ್ಶವ ಮಾಡಿದ. ಕಪಟಕ್ಕೊಳಗಾದ ಸಾಧ್ವಿಯ ಅಪಾರ ಭಕ್ತಿಗೆ ತಾನೊಲಿದು ಕೃಪಾಕಟಾಕ್ಷದಿ ನೋಡುತ್ತ ದೇವನು ತಾಪಕ್ಕೆ ತಕ್ಕ ಫಲ ನೀಡಿದನು. ಶುದ್ಧ ಗಂಗೆ ತಾ ಜನಿಸಿದ ಪಾದದಿ ಶುದ್ಧ ಮಾಡಿದನು ಪರಮಾತ್ಮನು. ಸದ್ದಿಲ್ಲದೆ ಪಾಪ ಭಸ್ಮ ಮಾಡಿದನು, ಮುದ್ದಾದ ಅಹಲ್ಯೆಯ ಸಲಹಿದನು. ಎಷ್ಟು ಭಾಗ್ಯವೋ ಅಹಲ್ಯೆಯದು, ಶ್ರೇಷ್ಠ ರಾಮನ ಸ್ಪರ್ಶ ಪಡೆದಳು, ಕಷ್ಟಗಳೆಲ್ಲವ ಕಳೆಯುವ ದೇವನ ವಿಶಿಷ್ಟ ದರ್ಶನವತ ಪಡೆದಳು. ಪಾಪ ಕಳೆದು ಅಪರೋಕ್ಷವ ನೀಡುವ, ತಾಪತ್ರಯಗಳ ಧ್ವಂಸ ಮಾಡುವ ಆಪದ್ಬಾಂಧವ ಸಿರಿಹರಿ ಪಾದಕ್ಕೆ ಅಪಾರ ಭಕ್ತಿದಿ ಶರಣಾಗೋಣ. ಹೀಗೆ ಅಹಲ್ಯೆಯ ಶಾಪ ವಿಮೋಚನೆ ಆಯಿತು. ಮುಂದೆ ಶ್ರೀರಾಮಚಂದ್ರರು ಲಕ್ಷ್ಮಣ ವಿಶ್ವಾಮಿತ್ರರೊಡನೆ ಮಿಥಿಲಾ ನಗರವನ್ನು ಪ್ರವೇಶ ಮಾಡಿದ್ದಾರೆ. ವಿಶ್ವಾಮಿತ್ರರು ಜನರಹಿತವಾಗಿರ್ತಕ್ಕಂತಹ, ಪವಿತ್ರವಾಗಿರ್ತಕ್ಕಂತಹ, ನೀರಿನ ಸೌಕರ್ಯವಿರ್ತಕ್ಕಂತಹ ಪ್ರದೇಶವೊಂದರಲ್ಲಿ ಬಿಡಾರವನ್ನು ಹೂಡ್ತಾರೆ. ವಿಶ್ವಾಮಿತ್ರರು ಬಂದಿರತಕ್ಕಂತಹ ವಾರ್ತೆ ಜನಕರಾಜನಿಗೆ ತಿಳಿಯುತ್ತೆ. ಅವನು ತನ್ನ ಪುರೋಹಿತರಾಗಿರ್ತಕ್ಕಂತಹ ಶತಾನಂದರೊಂದಿಗೆ ಬರ್ತಾನೆ. ಯೋಗಕ್ಷೇಮವನ್ನು ವಿಚಾರಿಸ್ತಾರೆ. ವಿಶ್ವಾಮಿತ್ರರು ರಾಮ ಲಕ್ಷ್ಮಣರ ಪರಿಚಯವನ್ನು ಮಾಡಿಸ್ತಾರೆ. ಅಹಲ್ಯ ಶಾಪ ವಿಮೋಚನೆ ರಾಮನಿಂದಾದುದನ್ನು ತಿಳಿಸ್ತಾರೆ. ಶತಾನಂದರಿಗೆ ತನ್ನ ತಾಯಿಯ ವಿಷಯ ತಿಳಿದು ಬಹಳ ಆಶ್ಚರ್ಯವಾಗಿ ರಾಮನಿಗೆ ಧನ್ಯವಾದಗಳನ್ನು ತಿಳಿಸ್ತಾರೆ. ವಿಶ್ವಾಮಿತ್ರರ ಪೂರ್ವ ಚರಿತ್ರೆಯನ್ನು ಸಂಪೂರ್ಣವಾಗಿ ವಿಶ್ವಾಮಿತ್ರರ ಮಹಿಮೆಯನ್ನು ಶತಾನಂದರು ಅಲ್ಲಿ ರಾಮಲಕ್ಷ್ಮಣರೆಲ್ಲರಿಗೂ ಕೂಡ ಅವ್ರ ಮುಂದೆ ವಿಶ್ವಾಮಿತ್ರರ ಬಗ್ಗೆ ತಿಳಿಸಿಕೊಡ್ತಾರೆ. ಧನ್ಯವಾದಗಳು.